ನಮಸ್ಕಾರ, ನಾನು Manjula Chandra, Basava Acu Academy healer, ಕುಶಾಲನಗರದಿಂದ ಮಾತಾಡ್ತಿದ್ದೀನಿ. ನನಗೆ ಒಂದು ವರ್ಷದಿಂದ ಹಿಂದೆ ಥೈರಾಯ್ಡ್ ಸಮಸ್ಯೆ ಇತ್ತು. ನಾನು ಟ್ಯಾಬ್ಲೆಟ್ ತಗೊಳ್ತಾ ಇದ್ದೆ. ನಂದು ಟಿ ಎಚ್ ಎಸ್ ಲೆವೆಲ್ ಬಂದು ತರ್ಟೀನ್ ಪಾಯಿಂಟ್ ಫೋರ್ ಇತ್ತು ನನಗೆ ಆಗ. ನಾನು ಯೂಟ್ಯೂಬಲ್ಲಿ ಸರ್ದು ವೀಡಿಯೋಗಳನ್ನ ನೋಡ್ತಾ ಇದ್ದೆ. ಅದರಲ್ಲಿ ನನಗೆ ಒಂದು ಸಲ ಥೈರಾಯ್ಡದು ಒಂದು ವೀಡಿಯೋ ಸಿಕ್ಕಿತ್ತು ನನಗೆ. ಅದು ಎರಡೂ ಕೈ ಪಿತ್ತ ಜಾಯಿಂಟಿಗೆ ಆರೆಂಜ್ ಕಲರ್ ಹಾಕಬೇಕು ಅಂತಲೂ ಬಂದು ಹೇಳಿದ್ರು ಅದರಲ್ಲಿ ಹಾಕಲಿಕ್ಕೆ. ಮತ್ತು ಥೈರಾಯ್ಡ್ ಬರಲಿಕ್ಕೆ ಕಾರಣ ಏನು ಅನ್ನೋದು ಸಹ ಹೇಳಿದರು. ನಿಮ್ಮ ಬಾಡಿಯಲ್ಲಿ ಸ್ವಲ್ಪ ಆರ್ಗನ್ಸ್ಗಳೇನಾದ್ರು ಕೋಲ್ಡ್ ಆಗಿದ್ದರೆ ಹೀಗೆ ಬರ್ತದೆ ಅಂತೆಲ್ಲ ಹೇಳಿದರು ಸರ್ ನನಗೆ ಕೇ ಆ ವಿಡಿಯೋದಲ್ಲಿ ಇತ್ತು. ಸೊ ನಾನೇನು ಮಾಡಿದೆ ಆಗ, ಇಲ್ಲಿಗೆ ಲಿವರ್ ಜಾಯಿಂಟಿಗೆ ಸ್ಕೈ ಬ್ಲೂ ಹಾಕಿದೆ. ಮತ್ತು ಇದು ಎರಡು ಬೆರಳುಗಳಿಗೂ ಸಮೇತ ನಾನು ಆರೆಂಜ್ ಹಾಕ್ತಾ ಬಂದೆ. ಹದಿನೈದು ದಿವಸ ಕಲರ್ ಹಾಕೋದು, ಒಂದು ವಾರ ಗ್ಯಾಪ್ ಕೊಡೋದು, ಮತ್ತು ಪುನಃ ಹದಿನೈದು ದಿವಸ ಇಲ್ಲಿಗೆ ಆರೆಂಜ್, ಈ ಲಿವರ್ ಜಾಯಿಂಟಿಗೆ ಬಂದು ಸ್ಕೈ ಬ್ಲೂ ಹಾಕ್ತಾ ಬಂದೆ. ಮತ್ತು ಸರ್ ಅದರಲ್ಲಿ ಹೇಳಿದರು, ನಿಮಗೆ ಎಷ್ಟು ಬಿಸಿಲಲ್ಲಿ ನೀವು ಕೂತ್ಕೊಂಡು ನಿಮ್ಮ ಬಾಡಿನ ಹೀಟ್ ಮಾಡ್ತಾ ಬಂದಾಗೆ ನಿಮ್ಮ ಇದು ಕಡಿಮೆ ಆಗ್ತಾ ಬರ್ತದೆ ನಿಮ್ಮ ಪ್ರಾಬ್ಲಮ್ಗಳು ಅಂತ ಹೇಳಿದರು. ಸೊ ನಾನೇನು ಮಾಡ್ತಿದ್ದೆ ಆಗ, ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ತಾ ಇದ್ದೆ, ಒಂದು ಎರಡು ಗಂಟೆ ಹೊತ್ತು ಬಿಸಿಲಲ್ಲಿ ಕೂತ್ಕೊಳ್ಳೋದು, ಇಲ್ಲದಿದ್ದರೆ ಏನಾದ್ರು ಹೊರಗಡೆ ಕೆಲಸ ಮಾಡೋದು ಮಾಡಿಕೊಂಡು ಬಂದಿದ್ದೆ. ಅಲ್ಲಿಂದ ಒಂದು ನಾಲ್ಕು ತಿಂಗಳು ಬಿಟ್ಟು ಮೂರು ತಿಂಗಳವರೆಗೆ ಇದೇ ಥರ ಮಾಡಿಕೊಂಡು ಬಂದೆ. ಒಂದು ಮೂರುವರೆ ನಾಲ್ಕು ತಿಂಗಳಾದಾಗೆ ಒಮ್ಮೆ ನಾನು ಹೋಗಿ ಥೈರಾಯ್ಡ್ ಟೆಸ್ಟ್ ಮಾಡಿಸ್ಕೊಂಡು ಬಂದೆ. ಥೈರಾಯ್ಡ್ ಟೆಸ್ಟಲ್ಲಿ ನನಗೆ ನನ್ನ ಲೆವೆಲ್ ಕಡಿಮೆ ಆಗಿತ್ತು, ಥೈರಾಯ್ಡ್ ಲೆವೆಲ್. ನಾನು ಮಾತ್ರೆಗಳನ್ನು ಆಗ ಬಿಟ್ಟಿರಲಿಲ್ಲ, ಮಾತ್ರೆಗಳನ್ನು ತಗೊಳ್ತಾನೆ ಇದ್ದೆ. ಅಲ್ಲಿಂದ ಪುನಃ ಅದೇ ಥರನೇ ಕಲರ್ ಹಾಕ್ಕೊಂಡು ಬರೋದು ಮಾಡಿದೆ, ಮಾತ್ರೆದು ಪವರ್ ಕಡಿಮೆ ಮಾಡ್ಕೊಂಡು ಬಂದೆ ನಾನೇ. ಈಗ ನನ್ನ ಥೈರಾಯ್ಡ್ ಲೆವೆಲ್ ಬಂದು ಫೋರ್ ಪಾಯಿಂಟಿಗೆ ಬಂದು ನಿಂತಿದೆ, ಫೋರ್ ಪಾಯಿಂಟ್ ಟೂ ಇದೆ ಈಗ ನನ್ನ ಥೈರಾಯ್ಡ್ ಲೆವೆಲ್. ಈಗ ನಾನು ಯಾವ ಮಾತ್ರೆಗಳನ್ನು ತಗೊಳ್ತಾ ಇಲ್ಲ. ಇದರಿಂದ ನನಗೆ ಖುಷಿ ಆಯಿತು. ಹಾಗೆ ನಾನೇನು ಮಾಡಿದೆ, ಸರ್ದು ಅದೇ ಟೈಮಲ್ಲಿ ಟಿ ಎಮ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇತ್ತು. ಸೊ ನಾನು ಟಿ ಎಮ್ ಕ್ಲಾಸಿಗೆ ಜಾಯಿನ್ ಆದೆ. ಸರ್ದು ಯಾವ್ಯಾವ ಕ್ಲಾಸ್ ಉಂಟು ಎಲ್ಲ ಕ್ಲಾಸುಗಳಿಗೂ ನಾನು ಜಾಯಿನ್ ಹಾಕೊಂಡು ಬಂದೆ. ನಮ್ಮ ಮನೆಯವರಿಗೆ ಒಂದು ಮೂವತ್ತು ವರ್ಷದಿಂದ ವೀಸಿಂಗ್ ಸಮಸ್ಯೆಗಳು ತುಂಬ ಇತ್ತು ಅವರಿಗೆ. ಈಗ ಅವರಿಗೆ ವಿ ಯಾವುದೇ ರೀತಿಯ ವೀಸಿಂಗ್ ಸಮಸ್ಯೆಗಳಿಲ್ಲ. ನಾನು ಸರ್ದು ಕ್ಲಾಸ್ ಕೇಳಿಕೊಂಡು ಅವರಿಗೆ ಅದೇ ರೀತಿ ಕಲರ್ ಹಾಕೋದು, ಪ್ರೆಷರ್ ಪಾಯಿಂಟ್ ಎಲ್ಲ ಹೇಳಿದ್ರು ಸರ್ ಏನು ಮಾಡಬೇಕು ಅಂತ, ಅದನ್ನು ಮಾಡಿಕೊಂಡು ಬಂದು ಈಗ ನಮ್ಮ ಅಕ್ಕಪಕ್ಕದ ಮನೆಯವರಿಗೂ ಸಹ ನಾನು ಕಲರ್ ಕೊಡೋದು ಇದು ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೀಡ್ seedtherapy ಮಾಡ್ತಾ ಇದ್ದೀನಿ, ಕಲರ್ ಹಾಕೊಳ್ಳೋದು ಮಾಡ್ತಾ ಇದ್ದೀನಿ, ಎಲ್ಲ ಮಾಡಿಕೊಂಡು ಬಂದೆ. ಅವರ ಮನೆ ಸಮಸ್ಯೆಗಳು ಸಹ ಕಡಿಮೆ ಆಗಿದೆ. ಸಂಬಂಧಿಕರು ಸಮೇತ ಈಗ ಫೋನ್ ಮಾಡಿ ಕೇಳ್ತಾ ಇರ್ತಾರೆ, ಡಾಕ್ಟ್ರೆ ನಮಗೆ ಯಾವ್ದಾದ್ರು ಒಂದು ಕಲರ್ ಹೇಳಿ, ನಮಗೆ ಈ ತರ ಸಮಸ್ಯೆ ಇದೆ, ನಮಗೆ ಏನಾದ್ರು ಒಂದು ಪಾಯಿಂಟ್ ಹೇಳ್ತೀರಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಕೇಳುವಾಗ ಡಾಕ್ಟ್ರೆ ಡಾಕ್ಟ್ರೆ ಅಂತ ಅವ್ರು ನನ್ನನ್ನು ಕರೆಯುವಾಗ ನನಗೆ ತುಂಬಾನೇ ಸಂತೋಷ ಆಗ್ತಾ ಇದೆ. ಈ ಮಾತು ಕೇಳಬೇಕಾದ್ರೆ ಇದಕ್ಕೆ ಕಾರಣರಾದ ನಮ್ಮ ಬಸವರಾಜ್ ಸರ್ಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ನೀವು ಕೂಡ ಇದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಮೆಡಿಸಿನ್ ಫ್ರೀ ಆಗ್ಬೇಕು ಅಂತಾದ್ರೆ ಇದೇ ಬರುವ ನವೆಂಬರ್ ಅಲ್ಲಿ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ, ಟಿ ಎಂ ಕೋರ್ಸ್. ಸೊ ನೀವು ಕೂಡ ಜಾಯಿನ್ ಆಗಿ. ಧನ್ಯವಾದಗಳು.